ಕಿಕ್ಕಿರಿದು ಸೇರಿದ್ದಾರೆ ವಕೀಲರು. ನಾಲ್ಕು ಗಂಟೆಗೆ ವಿಚಾರಣೆ ನಡೆಸೋದಕ್ಕೆ ಈಗ ಜಡ್ಜ್ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಜಡ್ಜ್ ಸೂಚನೆ ಬಳಿಕವೂ ಕೂಡ ಹೊರಗೆ ಹೋಗ್ತಾ ಇಲ್ವಂತ ವಕೀಲರು. ನಾಲ್ಕು ಗಂಟೆಗೆ ವಿಚಾರಣೆ ನಡೆಸೋಣ ಅಂತ ಹೇಳ್ತಾರೆ. ಆದ್ರೂ ಕೂಡ ಕೋರ್ಟ್ ಹಾಲಲ್ಲಿರುವಂತಹ ವಕೀಲರು ಕೋರ್ಟ್ ಹಾಲ್ನಿಂದ ಹೊರಗಡೆ ಹೋಗ್ತಾನೆ ಇಲ್ಲ. ಜಡ್ಜ್ ಸೂಚನೆ ಬಳಿಕವೂ ಕೂಡ ವಕೀಲರು ಹೊರಗಡೆ ಹೋಗಿಲ್ಲ. ಏನಾಗುತ್ತೆ ಅಂತೇಳಿ ಕುತೂಹಲದಿಂದ ನೋಡೋದಕ್ಕೆ ಕಿಕ್ಕಿರಿದು ಸೇರಿದ್ದಾರೆ ವಕೀಲರು. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಈಗ ಲಭ್ಯವಾಗ್ತಾ ಇದೆ. ನವೆಂಬರ್ ಹತ್ತಕ್ಕೆ ಡಿ ಗ್ಯಾಂಗ್ ಮೇಲೆ ಚಾರ್ಜ್ ಫ್ರೇಮ್. ನವೆಂಬರ್ ಹತ್ತನೇ ತಾರೀಕು ವಿಚಾರಣೆಯನ್ನ ಮುಂದೂಡಲಾಗಿದೆ. ನವೆಂಬರ್ ಹತ್ತಕ್ಕೆ ಡಿ ಗ್ಯಾಂಗ್ ಮೇಲೆ ಚಾರ್ಜ್ ಫ್ರೇಮ್ ಆಗುತ್ತೆ. ಇವತ್ತು ಚಾರ್ಜ್ ಫ್ರೇಮ್ ಮಾಡಬೇಕಿತ್ತು, ಆದ್ರೆ ಆಗ್ಲಿಲ್ಲ. ನವೆಂಬರ್ ಹತ್ತಕ್ಕೆ ಮುಂದೂಡಲಾಗಿದೆ. ಕಾರಣ ಏನು ಅನ್ನೋದು ಇನ್ನೂ ಗೊತ್ತಿಲ್ಲ. ಇವತ್ತು ಚಾರ್ಜ್ ಫ್ರೇಮ್ ಆಗ್ತಾ ಇಲ್ಲ. ಎಲ್ಲ ಆರೋಪಿಗಳು ವಾಪಸ್ ಜೈಲಿಗೆ. ಇವಾಗ ಎಲ್ಲ ಆರೋಪಿಗಳು ವಾಪಸ್ ಕೇಂದ್ರ ಕಾರಾಗೃಹಕ್ಕೆ, ಪರಪ್ಪನ ಅಗ್ರಹಾರದತ್ತ. ನವೆಂಬರ್ ಹತ್ತನೇ ತಾರೀಕು ಮತ್ತೊಮ್ಮೆ ವಿಚಾರಣೆ ನಡೆಸ್ತೀವಿ ಅಂತೇಳಿ ಅಡ್ಜರ್ನ್ ಮಾಡಿದ್ದಾರೆ ಜಡ್ಜ್. ಕೋರ್ಟ್ ಹಾಲಲ್ಲಿ ವಕೀಲರು ಕಿಕ್ಕಿರಿದು ಸೇರಿದ್ರು. ಎಲ್ಲರನ್ನು ಕೂಡ ಹೊರಗಡೆ ಹೋಗೋದಕ್ಕೆ ಸೂಚಿಸಿದ್ರು ಜಡ್ಜ್. ಯಾರು ಕೂಡ ಹೋಗ್ಲಿಲ್ಲ. ನಾಲ್ಕು ಗಂಟೆಗೆ ಪೋಸ್ಟ್ಪೋನ್ ಮಾಡ್ತಾರೆ, ಆದ್ರೂ ಕೂಡ ಹೊರಗಡೆ ಹೋಗ್ಲಿಲ್ಲ. ನವೆಂಬರ್ ಹತ್ತನೇ ತಾರೀಕಿಗೆ ಡಿ ಗ್ಯಾಂಗ್ ಮೇಲೆ ಚಾರ್ಜ್ ಫ್ರೇಮ್ ಆಗುತ್ತೆ, ಇವತ್ತು ಆಗೋದಿಲ್ಲ ಅಂತೇಳಿ ಹತ್ತನೇ ತಾರೀಕಿಗೆ ಮುಂದೂಡಿದ್ದಾರೆ ನ್ಯಾಯಾಧೀಶರು. ಇವತ್ತು ಆಗಬೇಕಾಗಿತ್ತು, ಆದ್ರೆ ಇವತ್ತು ಆಗ್ಲಿಲ್ಲ. ಹತ್ತನೇ ತಾರೀಕು ನವೆಂಬರ್ ಹತ್ತಕ್ಕೆ ಚಾರ್ಜ್ ಫ್ರೇಮ್ ಆಗುತ್ತೆ. ಇನ್ನು ಒಂದು ವಾರ ಕಾಯಲೇಬೇಕು darshan ಅಂಡ್ ಗ್ಯಾಂಗ್. ಈಗ ಅಲ್ಲಿ ಕಿಕ್ಕಿರಿದು ಸೇರಿದ್ದಾರೆ ವಕೀಲರು. ನಾಲ್ಕು ಗಂಟೆಗೆ ವಿಚಾರಣೆ ನಡೆಸೋದಕ್ಕೆ ಈಗ ಜಡ್ಜ್ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಜಡ್ಜ್ ಸೂಚನೆ ಬಳಿಕವೂ ಕೂಡ ಹೊರಗೆ ಹೋಗ್ತಾ ಇಲ್ವಂತ ವಕೀಲರು. ನಾಲ್ಕು ಗಂಟೆಗೆ ವಿಚಾರಣೆ ನಡೆಸೋಣ ಅಂತ ಹೇಳ್ತಾರೆ. ಆದ್ರೂ ಕೂಡ ಕೋರ್ಟ್ ಹಾಲಲ್ಲಿರುವಂತಹ ವಕೀಲರು ಕೋರ್ಟ್ ಹಾಲ್ನಿಂದ ಹೊರಗಡೆ ಹೋಗ್ತಾನೆ ಇಲ್ಲ. ಜಡ್ಜ್ ಸೂಚನೆ ಬಳಿಕವೂ ಕೂಡ ವಕೀಲರು ಹೊರಗಡೆ ಹೋಗಿಲ್ಲ. ಏನಾಗುತ್ತೆ ಅಂತೇಳಿ ಕುತೂಹಲದಿಂದ ನೋಡೋದಕ್ಕೆ ಕಿಕ್ಕಿರಿದು ಸೇರಿದ್ದಾರೆ ವಕೀಲರು. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಈಗ ಲಭ್ಯವಾಗ್ತಾ ಇದೆ. ನವೆಂಬರ್ ಹತ್ತಕ್ಕೆ ಡಿ ಗ್ಯಾಂಗ್ ಮೇಲೆ ಚಾರ್ಜ್ ಫ್ರೇಮ್. ನವೆಂಬರ್ ಹತ್ತನೇ ತಾರೀಕು ವಿಚಾರಣೆಯನ್ನ ಮುಂದೂಡಲಾಗಿದೆ.
ನವೆಂಬರ್ ಹತ್ತಕ್ಕೆ ಡಿ ಗ್ಯಾಂಗ್ ಮೇಲೆ ಚಾರ್ಜ್ ಫ್ರೇಮ್ ಆಗುತ್ತೆ. ಇವತ್ತು ಚಾರ್ಜ್ ಫ್ರೇಮ್ ಮಾಡಬೇಕಿತ್ತು, ಆದ್ರೆ ಆಗ್ಲಿಲ್ಲ. ನವೆಂಬರ್ ಹತ್ತಕ್ಕೆ ಮುಂದೂಡಲಾಗಿದೆ. ಕಾರಣ ಏನು ಅನ್ನೋದು ಇನ್ನೂ ಗೊತ್ತಿಲ್ಲ. ಇವತ್ತು ಚಾರ್ಜ್ ಫ್ರೇಮ್ ಆಗ್ತಾ ಇಲ್ಲ. ಎಲ್ಲ ಆರೋಪಿಗಳು ವಾಪಸ್ ಜೈಲಿಗೆ. ಇವಾಗ ಎಲ್ಲ ಆರೋಪಿಗಳು ವಾಪಸ್ ಕೇಂದ್ರ ಕಾರಾಗೃಹಕ್ಕೆ, ಪರಪ್ಪನ ಅಗ್ರಹಾರದತ್ತ. ನವೆಂಬರ್ ಹತ್ತನೇ ತಾರೀಕು ಮತ್ತೊಮ್ಮೆ ವಿಚಾರಣೆ ನಡೆಸ್ತೀವಿ ಅಂತೇಳಿ ಅಡ್ಜರ್ನ್ ಮಾಡಿದ್ದಾರೆ ಜಡ್ಜ್. ಕೋರ್ಟ್ ಹಾಲಲ್ಲಿ ವಕೀಲರು ಕಿಕ್ಕಿರಿದು ಸೇರಿದ್ರು. ಎಲ್ಲರನ್ನು ಕೂಡ ಹೊರಗಡೆ ಹೋಗೋದಕ್ಕೆ ಸೂಚಿಸಿದ್ರು ಜಡ್ಜ್. ಯಾರು ಕೂಡ ಹೋಗ್ಲಿಲ್ಲ. ನಾಲ್ಕು ಗಂಟೆಗೆ ಪೋಸ್ಟ್ಪೋನ್ ಮಾಡ್ತಾರೆ, ಆದ್ರೂ ಕೂಡ ಹೊರಗಡೆ ಹೋಗ್ಲಿಲ್ಲ. ನವೆಂಬರ್ ಹತ್ತನೇ ತಾರೀಕಿಗೆ ಡಿ ಗ್ಯಾಂಗ್ ಮೇಲೆ ಚಾರ್ಜ್ ಫ್ರೇಮ್ ಆಗುತ್ತೆ, ಇವತ್ತು ಆಗೋದಿಲ್ಲ ಅಂತೇಳಿ ಹತ್ತನೇ ತಾರೀಕಿಗೆ ಮುಂದೂಡಿದ್ದಾರೆ ನ್ಯಾಯಾಧೀಶರು. ಇವತ್ತು ಆಗಬೇಕಾಗಿತ್ತು, ಆದ್ರೆ ಇವತ್ತು ಆಗ್ಲಿಲ್ಲ. ಹತ್ತನೇ ತಾರೀಕು ನವೆಂಬರ್ ಹತ್ತಕ್ಕೆ ಚಾರ್ಜ್ ಫ್ರೇಮ್ ಆಗುತ್ತೆ. ಇನ್ನು ಒಂದು ವಾರ ಕಾಯಲೇಬೇಕು darshan ಅಂಡ್ ಗ್ಯಾಂಗ್. ಈಗ ಅಲ್ಲಿ ಕಿಕ್ಕಿರಿದು ಸೇರಿದ್ದಾರೆ ವಕೀಲರು. ನಾಲ್ಕು ಗಂಟೆಗೆ ವಿಚಾರಣೆ ನಡೆಸೋದಕ್ಕೆ ಈಗ ಜಡ್ಜ್ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಜಡ್ಜ್ ಸೂಚನೆ ಬಳಿಕವೂ ಕೂಡ ಹೊರಗೆ ಹೋಗ್ತಾ ಇಲ್ವಂತೆ ವಕೀಲರು. ನಾಲ್ಕು ಗಂಟೆಗೆ ವಿಚಾರಣೆ ನಡೆಸೋಣ ಅಂತ ಹೇಳ್ತಾರೆ, ಆದ್ರೂ ಕೂಡ ಕೋರ್ಟ್ ಹಾಲಲ್ಲಿರುವಂತಹ ವಕೀಲರು ಕೋರ್ಟ್ ಹಾಲ್ನಿಂದ ಹೊರಗಡೆ ಹೋಗ್ತಾನೆ ಇಲ್ಲ. ಜಡ್ಜ್ ಸೂಚನೆ ಬಳಿಕವೂ ಕೂಡ ವಕೀಲರು ಹೊರಗಡೆ ಹೋಗಿಲ್ಲ. ಏನಾಗುತ್ತೆ ಅಂತೇಳಿ ಕುತೂಹಲದಿಂದ ನೋಡೋದಕ್ಕೆ ಕಿಕ್ಕಿರಿದು ಸೇರಿದ್ದಾರೆ ವಕೀಲರು. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಈಗ ಲಭ್ಯವಾಗ್ತಾ ಇದೆ. ನವೆಂಬರ್ ಹತ್ತಕ್ಕೆ ಡಿ ಗ್ಯಾಂಗ್ ಮೇಲೆ ಚಾರ್ಜ್ ಫ್ರೇಮ್. ನವೆಂಬರ್ ಹತ್ತನೇ ತಾರೀಕು ವಿಚಾರಣೆಯನ್ನ ಮುಂದೂಡಲಾಗಿದೆ. ನವೆಂಬರ್ ಹತ್ತಕ್ಕೆ ಡಿ ಗ್ಯಾಂಗ್ ಮೇಲೆ ಚಾರ್ಜ್ ಫ್ರೇಮ್ ಆಗುತ್ತೆ. ಇವತ್ತು ಚಾರ್ಜ್ ಫ್ರೇಮ್ ಮಾಡಬೇಕಿತ್ತು, ಆದ್ರೆ ಆಗ್ಲಿಲ್ಲ. ನವೆಂಬರ್ ಹತ್ತಕ್ಕೆ ಮುಂದೂಡಲಾಗಿದೆ. ಕಾರಣ ಏನು ಅನ್ನೋದು ಇನ್ನೂ ಗೊತ್ತಿಲ್ಲ. ಇವತ್ತು ಚಾರ್ಜ್ ಫ್ರೇಮ್ ಆಗ್ತಾ ಇಲ್ಲ. ಎಲ್ಲ ಆರೋಪಿಗಳು ವಾಪಸ್ ಜೈಲಿಗೆ. ಇವಾಗ ಎಲ್ಲ ಆರೋಪಿಗಳು ವಾಪಸ್ ಕೇಂದ್ರ ಕಾರಾಗೃಹಕ್ಕೆ, ಪರಪ್ಪನ ಅಗ್ರಹಾರದತ್ತ. ನವೆಂಬರ್ ಹತ್ತನೇ ತಾರೀಕು ಮತ್ತೊಮ್ಮೆ ವಿಚಾರಣೆ ನಡೆಸ್ತೀವಿ ಅಂತೇಳಿ ಅಡ್ಜರ್ನ್ ಮಾಡಿದ್ದಾರೆ ಜಡ್ಜ್.
ಕೋರ್ಟ್ ಹಾಲಲ್ಲಿ ವಕೀಲರು ಕಿಕ್ಕಿರಿದು ಸೇರಿದ್ರು. ಎಲ್ಲರನ್ನು ಕೂಡ ಹೊರಗಡೆ ಹೋಗೋದಕ್ಕೆ ಸೂಚಿಸಿದ್ರು ಜಡ್ಜ್. ಯಾರು ಕೂಡ ಹೋಗ್ಲಿಲ್ಲ. ನಾಲ್ಕು ಗಂಟೆಗೆ ಪೋಸ್ಟ್ಪೋನ್ ಮಾಡ್ತಾರೆ, ಆದ್ರೂ ಕೂಡ ಹೊರಗಡೆ ಹೋಗ್ಲಿಲ್ಲ. ನವೆಂಬರ್ ಹತ್ತನೇ ತಾರೀಕಿಗೆ ಡಿ ಗ್ಯಾಂಗ್ ಮೇಲೆ ಚಾರ್ಜ್ ಫ್ರೇಮ್ ಆಗುತ್ತೆ, ಇವತ್ತು ಆಗೋದಿಲ್ಲ ಅಂತೇಳಿ ಹತ್ತನೇ ತಾರೀಕಿಗೆ ಮುಂದೂಡಿದ್ದಾರೆ ನ್ಯಾಯಾಧೀಶರು. ಇವತ್ತು ಆಗಬೇಕಾಗಿತ್ತು, ಆದ್ರೆ ಇವತ್ತು ಆಗ್ಲಿಲ್ಲ. ಹತ್ತನೇ ತಾರೀಕು ನವೆಂಬರ್ ಹತ್ತಕ್ಕೆ ಚಾರ್ಜ್ ಫ್ರೇಮ್ ಆಗುತ್ತೆ. ಇನ್ನು ಒಂದು ವಾರ ಕಾಯಲೇಬೇಕು darshan ಅಂಡ್ ಗ್ಯಾಂಗ್. ಈಗ ಅಲ್ಲಿ ಕಿಕ್ಕಿರಿದು ಸೇರಿದ್ದಾರೆ ವಕೀಲರು. ನಾಲ್ಕು ಗಂಟೆಗೆ ವಿಚಾರಣೆ ನಡೆಸೋದಕ್ಕೆ ಈಗ ಜಡ್ಜ್ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಜಡ್ಜ್ ಸೂಚನೆ ಬಳಿಕವೂ ಕೂಡ ಹೊರಗೆ ಹೋಗ್ತಾ ಇಲ್ವಂತೆ ವಕೀಲರು. ನಾಲ್ಕು ಗಂಟೆಗೆ ವಿಚಾರಣೆ ನಡೆಸೋಣ ಅಂತ ಹೇಳ್ತಾರೆ, ಆದ್ರೂ ಕೂಡ ಕೋರ್ಟ್ ಹಾಲಲ್ಲಿರುವಂತಹ ವಕೀಲರು ಕೋರ್ಟ್ ಹಾಲ್ನಿಂದ ಹೊರಗಡೆ ಹೋಗ್ತಾನೆ ಇಲ್ಲ. ಜಡ್ಜ್ ಸೂಚನೆ ಬಳಿಕವೂ ಕೂಡ ವಕೀಲರು ಹೊರಗಡೆ ಹೋಗಿಲ್ಲ. ಏನಾಗುತ್ತೆ ಅಂತೇಳಿ ಕುತೂಹಲದಿಂದ ನೋಡೋದಕ್ಕೆ ಕಿಕ್ಕಿರಿದು ಸೇರಿದ್ದಾರೆ ವಕೀಲರು. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಈಗ ಲಭ್ಯವಾಗ್ತಾ ಇದೆ. ನವೆಂಬರ್ ಹತ್ತಕ್ಕೆ ಡಿ ಗ್ಯಾಂಗ್ ಮೇಲೆ ಚಾರ್ಜ್ ಫ್ರೇಮ್. ನವೆಂಬರ್ ಹತ್ತನೇ ತಾರೀಕು ವಿಚಾರಣೆಯನ್ನ ಮುಂದೂಡಲಾಗಿದೆ. ನವೆಂಬರ್ ಹತ್ತಕ್ಕೆ ಡಿ ಗ್ಯಾಂಗ್ ಮೇಲೆ ಚಾರ್ಜ್ ಫ್ರೇಮ್ ಆಗುತ್ತೆ. ಇವತ್ತು ಚಾರ್ಜ್ ಫ್ರೇಮ್ ಮಾಡಬೇಕಿತ್ತು, ಆದ್ರೆ ಆಗ್ಲಿಲ್ಲ. ನವೆಂಬರ್ ಹತ್ತಕ್ಕೆ ಮುಂದೂಡಲಾಗಿದೆ. ಕಾರಣ ಏನು ಅನ್ನೋದು ಇನ್ನೂ ಗೊತ್ತಿಲ್ಲ. ಇವತ್ತು ಚಾರ್ಜ್ ಫ್ರೇಮ್ ಆಗ್ತಾ ಇಲ್ಲ. ಎಲ್ಲ ಆರೋಪಿಗಳು ವಾಪಸ್ ಜೈಲಿಗೆ. ಇವಾಗ ಎಲ್ಲ ಆರೋಪಿಗಳು ವಾಪಸ್ ಕೇಂದ್ರ ಕಾರಾಗೃಹಕ್ಕೆ, ಪರಪ್ಪನ ಅಗ್ರಹಾರದತ್ತ. ನವೆಂಬರ್ ಹತ್ತನೇ ತಾರೀಕು ಮತ್ತೊಮ್ಮೆ ವಿಚಾರಣೆ ನಡೆಸ್ತೀವಿ ಅಂತೇಳಿ ಅಡ್ಜರ್ನ್ ಮಾಡಿದ್ದಾರೆ ಜಡ್ಜ್. ಕೋರ್ಟ್ ಹಾಲಲ್ಲಿ ವಕೀಲರು ಕಿಕ್ಕಿರಿದು ಸೇರಿದ್ರು. ಎಲ್ಲರನ್ನು ಕೂಡ ಹೊರಗಡೆ ಹೋಗೋದಕ್ಕೆ ಸೂಚಿಸಿದ್ರು ಜಡ್ಜ್. ಯಾರು ಕೂಡ ಹೋಗ್ಲಿಲ್ಲ. ನಾಲ್ಕು ಗಂಟೆಗೆ ಪೋಸ್ಟ್ಪೋನ್ ಮಾಡ್ತಾರೆ, ಆದ್ರೂ ಕೂಡ ಹೊರಗಡೆ ಹೋಗ್ಲಿಲ್ಲ. ನವೆಂಬರ್ ಹತ್ತನೇ ತಾರೀಕಿಗೆ ಡಿ ಗ್ಯಾಂಗ್ ಮೇಲೆ ಚಾರ್ಜ್ ಫ್ರೇಮ್ ಆಗುತ್ತೆ, ಇವತ್ತು ಆಗೋದಿಲ್ಲ ಅಂತೇಳಿ ಹತ್ತನೇ ತಾರೀಕಿಗೆ ಮುಂದೂಡಿದ್ದಾರೆ ನ್ಯಾಯಾಧೀಶರು. ಇವತ್ತು ಆಗಬೇಕಾಗಿತ್ತು, ಆದ್ರೆ ಇವತ್ತು ಆಗ್ಲಿಲ್ಲ. ಹತ್ತನೇ ತಾರೀಕು ನವೆಂಬರ್ ಹತ್ತಕ್ಕೆ ಚಾರ್ಜ್ ಫ್ರೇಮ್ ಆಗುತ್ತೆ. ಇನ್ನು ಒಂದು ವಾರ ಕಾಯಲೇಬೇಕು darshan ಅಂಡ್ ಗ್ಯಾಂಗ್. ಈಗ.